ಜಾನುವಾರುಗಳ ನೀರಿನ ದಾಹ ನೀಗಿಸಲು ನಿರ್ಮಿಸಿದ ತೊಟ್ಟಿಗಳು ಪಾಚಿ ಕಟ್ಟಿ ಗ್ರಾಮಸ್ಥರ ಆಕ್ರೋಶ. ಹೌದು, ಇದು ಚಳ್ಳಕೆರೆ ತಾಲೂಕಿನ ದೊಡ್ಡುಳ್ಳಾರ್ತಿ ಗ್ರಾಮದಲ್ಲಿ ಜಾನುವಾರುಗಳಿಗಾಗಿ ನಿರ್ಮಿಸಿದ ನೀರಿನ ತೊಟ್ಟಿಗಳಲ್ಲಿ ಪಾಚಿ ಸಂಗ್ರಹವಾಗಿದ್ದು, ಸ್ವಚ್ಛತೆಗೊಳಿಸದೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ತೊಟ್ಟಿಯಲ್ಲಿ ಸಂಪೂರ್ಣ ಪಾಚಿ ಸಂಗ್ರಹವಾಗಿದ್ದು, ನೀರು ಬಳಕೆಗೆ ಬಾರದಂತಾಗಿದೆ. ಜಾನುವಾರು, ಆಡು, ಕುರಿ, ಮೇಕೆಗಳಿಗೆ ಕುಡಿಯುವ ನೀರಿನ ಬವಣೆ ನೀಗಿಸಲು ಹಾಗೂ ರೈತರಿಗೆ ಅನುಕೂಲವಾಗಲೆಂದು ಈ ತೊಟ್ಟಿಗಳನ್ನು ನಿರ್ಮಿಸಲಾಗಿದೆ. ತೊಟ್ಟಿಯ ಸುತ್ತ ಮಲಿನ ನೀರು ನಿಂತು ದುರ್ವಾಸನೆ ಬೀರುತ್ತಿದ್ದು, ಸಾಂಕ್ರಾಮಿಕ ರೋಗಗಳ ಭೀತಿ ಎದುರಾಗಿದ್ದು, ಅಧಿಕಾರಿಗಳ ಗಮನ ಸೆಳೆದರೂ ಪ್ರಯೋಜನವಾಗಿಲ್ಲ. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಸ್ವಚ್ಛತೆಗೊಳಿಸುವರೇ ಕಾದು ನೋಡಬೇಕಾಗಿದೆ.
ಹಾಂ, ಸರಿ ಸರಿ, ಆಯ್ತು ಆಯ್ತು. ನಿಮ್ಮ ಹೆಸರು? ನರಸಿಂಹ ಅಂತ ನಿಮ್ಮ ಹೆಸರು? ಆಯ್ತು ಆಯ್ತು. ಎಷ್ಟು ಈ ಬೋರ್, ಎಷ್ಟಿವು?
1.25.
1.25. ಇಷ್ಟು 1.25 ಹಾಕೊಂಡು ಇಷ್ಟು ಗಲೀಜು ನೀರು ಕುಡ್ಸೋಕ್ಕೆ ನೀವು ಪಂಚಾಯತ್ರಿಗೆ ಹೇಳೋಕ್ಕಾಗಲ್ಲ?
ಮತ್ತೆ ಬೇರೆ ಎಲ್ಲಿ ನೀರಿಲ್ಲ ಅಲ್ಲ ಕುಡ್ಸಕ್, ಇಲ್ಲಿ ಒಂದ್ ಬಿಟ್ರೆ ಇನ್ನು ಎಲ್ಲಿಲ್ಲ.
ಎಲ್ಲಿಲ್ಲ? ಹಾಂ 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 ಅವರು ಕ್ಲೀನ್ ಮಾಡಿಸೋದಿಲ್ಲ ಪಂಚಾಯತರಲ್ಲಿ?
ಇಲ್ಲ, ಒಂದ್ ವರ್ಷ ಮೇಲೆ ಆಗಿದೆ.
ಹಾಂ ಹಾಂ ಈ ವಾರ್ಡ್ನಾಗಿರೋ ನಂಬರ್ಗಳು ಹೇಳಿದಿರಾ?
ಎಲ್ಲರಿಗೂ ಹೇಳೈತೆ. ಆತ ವಾಟರ್ ಮ್ಯಾನ್ ಮೂರ್ತಿ ಅಣ್ಣ ಅವ್ರು ಯಾರು ಬರ್ತಾರಲ್ಲ, ಅವ್ರಿಗೆ ಹೇಳಿದ್ರು ಕೂಡ ಸುಮ್ಮನೆ ನೋಡ್ಕೊಂಡು ಸುಮ್ಮನೆ ಹೋಗ್ತಾರೆ.
ಹಾಂ ಹಾಂ ಹೌದೇನೋ? ಸರಿ, ಆಯ್ತು ಬಿಡಪ್ಪ, ಆಯ್ತು.